ತೋರಿಸಿದಂಗಾಗುತ್ತೆ. ಆದ್ರಿಂದ ನಮ್ಮ ಮಕ್ಕಳ ಮೇಲೆ ವಿಶೇಷವಾಗಿ ನಮಗೆ ಪ್ರೀತಿ ಇದೆ ಅಂತಂದ್ರೆ ಮೊದಲನೇದಾಗಿ ನಾವು ಮಾಡಬೇಕಾದ ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ತೋರಿಸುವುದು. ಕೆಲವರು ಹೇಳ್ತಾರೆ, ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ, ಕೆಲವರು ಹೇಳ್ತಾರೆ, ಅಲ್ಲ ನಮ್ಮ ಮಕ್ಕಳೆಲ್ಲ ನಮ್ಮ ಮಾತು ಕೇಳುವುದಿಲ್ಲ, ನಾವು ಹೇಳಿದ್ದನ್ನು ಕೇಳಲ್ಲ, ಇದು ಮಾಡು ಅದು ಮಾಡು ಅಂತ ಹೇಳಿದ್ರೆ ಕೇಳುವುದಿಲ್ಲ ಅಂತ ಹೇಳ್ತಾರೆ. ಕೇಳ್ತಾರೆ, ಕೇಳಬೇಕು, ಇನ್ನೊಂದು ಮಾರ್ಗ ಇಲ್ಲ. ಮಕ್ಕಳು ಮಾತನ್ನು ಕೇಳಲೇಬೇಕು. ಆದ್ರೆ ಮಕ್ಕಳು ಮಾತು ಕೇಳುವ ಹಾಗೆ ಹೆಂಗೆ ಅವರನ್ನು ಇಟ್ಕೊಳ್ಬೇಕು ಅನ್ನುವುದನ್ನ ತಂದೆ ತಾಯಿಗಳೇ ಕಲ್ತ್ಕೊಳ್ಬೇಕು. ಅದು ಅವರಿಗೆ ಬರಬೇಕು, ಆ ಚಾತುರ್ಯ ತಂದೆ ತಾಯಿಗಳಿಗೆ ಬರಬೇಕು, ಇನ್ನೊಂದು ಮಾರ್ಗ ಇಲ್ಲ. ಇಲ್ಲ ಅಂತಂದ್ರೆ ತಂದೆ ತಾಯಿಗಳು ಹೇಳಿದ್ ಕೇಳಲ್ಲ, ಬೇರೆ ಯಾರು ಹೇಳಿ ತಂದೆ ತಾಯಿಗಳು ಹೇಳಿದ್ದನ್ನೇ ಕೇಳಲ್ಲ ಅಂದ್ರೆ ಇನ್ನು ಬೇರೆ ಯಾರು ಹೇಳಿದ್ದನ್ನು ಕೇಳುವುದಿಲ್ಲ. ಯಾರು ಹೇಳಿದ್ದನ್ನು ಕೇಳದೆ ಆ ರೀತಿಯಾದಂತಹ ಒಂದು ವರ್ತನೆಯಿಂದ ಬೆಳೆದವರು ಮುಂದೆ ಏನಾಗ್ತಾರೆ, ಅವರ ಪರಿಸ್ಥಿತಿ ಏನಾಗುತ್ತೆ, ಅವರಿಂದ ಬೇರೆಯವರ ಪರಿಸ್ಥಿತಿ ಏನಾಗುತ್ತೆ? ಆದ್ರಿಂದ ಇದನ್ನೆಲ್ಲ ವಿಚಾರ ಮಾಡಿ ಆ ಒಂದು ಚಾತುರ್ಯವನ್ನು ನಾವೇ ತಂದುಕೊಳ್ಬೇಕು. ಹಿಂದಿನವರಿಗಿತ್ತು ಆ ಒಂದು ಚಾತುರ್ಯ, ತುಂಬಾ ಹಿಂದಿನವರಿಗಿತ್ತು. ಹಿಂದಿನವರಿಗೆ ಮನೇಲಿ ಎಷ್ಟು ಜನ ಮಕ್ಕಳು ಇರ್ತಿದ್ರು? 3, 4, 5, 6, 7, 10, 15 ಮಕ್ಕಳೆಲ್ಲ ಇರ್ತಿದ್ರು. ಆದ್ರೆ ಅವರೆಲ್ಲರನ್ನೂ ಹೇಳ್ದಂಗೆ ಇವ್ರು ಹೇಳ್ದಂಗೆ ಕೇಳುವುದು ಹೇಗೆ ಅನ್ನೋ, ಹೆಂಗೆ ಇಟ್ಕೊಳ್ಬೇಕು ಅನ್ನೋ ಚಾತುರ್ಯ ಅವರಿಗಿತ್ತು. ಆದ್ರಿಂದ ಅಷ್ಟೆಲ್ಲ ಇದ್ರೂ ಸಹ ಎಲ್ಲರೂ ಸಂಸ್ಕಾರವಂತರಾಗಿ ಬೆಳೆದು ಒಟ್ಟಿಗೆ ಇದ್ದು, ಅಷ್ಟೆಲ್ಲ ಇದ್ರೂ ಸಹ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಒಟ್ಟಿಗೆ ಇದ್ದು ತುಂಬಾ ಚೆನ್ನಾಗಿ ಬೆಳೀತಾ ಇದ್ರು. ಅದು ಹಿಂದಿನ ಕಾಲ ಹಾಗಿತ್ತು. ಆದ್ರೆ ಈಗ ಒಬ್ಬರಿಬ್ಬರಿದ್ರು ಸಹ ಮಾಡಕ್ ಬರ್ತಾ ಇಲ್ಲ ಅಂತಂದ್ರೆ ಅಲ್ಲಿಗೇನಾಯ್ತು? ಈ ಲೌಕಿಕ ಹಾಗಂತ ಹೇಳಿ ಲೌಕಿಕವಾಗಿ ನೋಡಿದ್ರೆ, ಲೌಕಿಕವಂತಹ ವ್ಯವಹಾರಗಳು ಅದನ್ನೆಲ್ಲ ನೋಡಿದ್ರೆ ತುಂಬಾ ಚಾತುರ್ಯ ಇದೆ ಜನರಿಗೆ. ಹಿಂದಿನವರಿಗೆ ಅದೆಲ್ಲ ಇಲ್ಲ. ಹಿಂದಿನ ಕಾಲದ ಈಗೆಲ್ಲ ವಯಸ್ಸಾದವರನ್ನು ನೋಡಿದ್ರೆ ಅವ್ರು ಹೇಳ್ತಾ, ಅಯ್ಯೋ ಇದನ್ನೆಲ್ಲ ಹೇಗೆ ಮಾಡುದು, ವ್ಯವಹಾರ ಹೇಗೆ ಮಾಡುದು ನಮಗೆ ಗೊತ್ತಿಲ್ಲ, ಅವ್ರ ಕೈಗೆ ಏನೋ ಕಂಪ್ಯೂಟರ್ ಕೊಟ್ಬಿಟ್ರೆ ಇದನ್ನೆಲ್ಲ ಹೆಂಗೆ ಉಪಯೋಗಿಸೋದು ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅವರು. ದೊಡ್ಡವರು, ವಯಸ್ಸಾದವರು, ಹಿಂದಿನ ಕಾಲದವರು ಇದನ್ನೆಲ್ಲ ಕೊಟ್ರೆ. ಆದ್ರೆ ಮಕ್ಕಳಿಗೆ ಹಾಗಲ್ಲ, ಅದನ್ನೆಲ್ಲ ಪಟ್ಪಟ ಉಪಯೋಗ ಮಾಡ್ತಾರೆ, ಎಲ್ಲ ಏನ್ ಮಾಡ್ಬೇಕು, ಏನು ಒತ್ತಿದ್ರೆ ಏನ್ ಬರುತ್ತೆ, ಆ ಚಾತುರ್ಯ ಉಂಟು. ಆ ಚಾತುರ್ಯವನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ಆದ್ರೆ ಅದರ ಜೊತೆಗೆ ಅದು ಎಷ್ಟು ಬೆಳೆಸ್ಕೊಂಡ್ರು ಮುಖ್ಯವಾಗಿ ಬೆಳೆಸ್ಕೊಳ್ಬೇಕಾದ ಈ ಚಾತುರ್ಯ. ಈ ಒಂದು ಚಾತುರ್ಯವನ್ನು ಖಂಡಿತವಾಗಿ ಬೆಳೆಸ್ಕೊಳ್ಳೇಬೇಕು, ಇನ್ನೊಂದು ಮಾರ್ಗ ಇಲ್ಲ. ಆದ್ರಿಂದ ಇದು ಅವರ ಕರ್ತವ್ಯ. ಯಾಕಂತಂದ್ರೆ ಇದು ಆದ್ರೆ ಆಗ್ಬೋದು ಅಥವಾ ಬಿಡ್ಬೋದು ಅನ್ನುವಂತಹ ವಿಚಾರ ಅಲ್ಲ, ಇದು ಮಾಡ್ಲೇಬೇಕಾದಂತಹ ಒಂದು ವಿಚಾರ. ಅದರಿಂದ ಆ ಒಂದು ಚಾತುರ್ಯವು ತಂದೆ ತಾಯಿಗಳಿಗೆ ಬರಬೇಕು, ಅದನ್ನ ನಾವೇ ಬೆಳೆಸ್ಕೊಳ್ಬೇಕು. ಅಂದ್ರೆ ಒಂದು ವಿಷಯ, ಈಗ ಒಂದು ಸಿಂಹ ಇದೆ, ಸಿಂಹದ ಮರಿ ಸಿಂಹನೇ ಆಗುತ್ತೆ. ಅಂದ್ರೆ ತನ್ನ ಮರಿಯನ್ನು ಸಿಂಹವಾಗಿಯೇ ತನ್ನಂತೆಯೇ ಮಾಡಿಕೊಳ್ಳುವುದು ಹೇಗೆ ಅನ್ನೋ ಚಾತುರ್ಯ ಸಿಂಹಕ್ಕೆ ಸ್ವಾಭಾವಿಕವಾಗಿಯೇ ಇರುತ್ತೆ. ಅದನ್ನು ಸಿಂಹಕ್ಕೆ ಯಾರು ಕೂರಿಸಿ ಪಾಠ ಮಾಡ್ತಾರೆ, ನಿನ್ನ ಮರಿಗಳನ್ನು ನಿನ್ನಂತೆ ಹೆಂಗ್ ಮಾಡ್ಕೊಳ್ಬೇಕು ಅಂತ ಪಾಠ ಮಾಡ್ತಾರೆ ಯಾರಾದ್ರೂ ಸಿಂಹಕ್ಕೆ? ಮಾಡುವುದಿಲ್ಲ. ಆ ಚಾತುರ್ಯ ಸಿಂಹಕ್ಕೆ ತಾನಾಗೇ ಇರುತ್ತೆ, ಅದನ್ನ ಯಾರು ಸಹ ಹೇಳ್ಕೊಡೋದಿಲ್ಲ. ಮತ್ತೆ ಸಿಂಹ ಏನ್ ಮಾಡುತ್ತೆ, ತನ್ನ ಮರಿಗಳನ್ನು ತನ್ನಂತೆ ಖಂಡಿತವಾಗಿಯೂ ಮಾಡೇ ಮಾಡುತ್ತೆ. ಯಾವತ್ತೂ ಸಹ ಸಿಂಹ ಎಲ್ಲಾದ್ರೂ ಹೇಳುತ್ತಾ, ನನ್ನ ಮರಿಗಳು ನನ್ನ ಮಾತು ಕೇಳುವುದಿಲ್ಲ ರೀ, ಈ ಜನ್ಮಕ್ಕೆ ಸಿಂಹ ಆಗೋದು ಬೇಡ, ನಾಯಿಗಳಾಗಿದ್ ಬಿಡ್ಲಿ ನನ್ನ ಮರಿಗಳು ಅಂತೆಲ್ಲದೂ ಸಿಂಹ ಹೇಳುತ್ತೆ. ನಾಯಿಗಳಂತೆ ಇದ್ ಬಿಡ್ಲಿ ಪರವಾಗಿಲ್ಲ, ನನ್ನಂತೆ ಆಗುದಿಲ್ಲ, ಯಾಕಂದ್ರೆ ನಾ ಹೇಳುದು ಕೇಳಲ್ಲ ನನ್ನ ಮರಿಗಳು, ಆದ್ರಿಂದ ಕೇಳದೆ ಇದ್ರೆ ಬಿಟ್ಬಿಡಿ, ಈ ಜನ್ಮಕ್ಕೆ ನಾಯಿಗಳಾಗಿ ಬೆಳೆದ್ ಬಿಡ್ಲಿ ಅಂತ ಹೇಳ್ತಾ ಎಲ್ಲ ಸಿಂಹ ಹೇಳುವುದಿಲ್ಲ. ಆತರ ಹೇಳುವ ಪ್ರಸಂಗವೇ ಇಲ್ಲ. ಆ ಚಾತುರ್ಯ ಅದಕ್ಕೆ ಇದೆ. ಅದೇ ರೀತಿಯಾಗಿ ಮನುಷ್ಯನು ಸಹ ಈಗ ಚಾತುರ್ಯವನ್ನು ಬೆಳೆಸ್ಕೊಳ್ಬೇಕು. ಅಂದ್ರೆ ಇನ್ನು ಕೆಲವರು ಹೇಳ್ಬೋದು, ಇದೆಲ್ಲ ಬಾಯಲ್ಲಿ ಹೇಳಿದಷ್ಟು ಸುಲಭ ಅಲ್ಲ, ನಾವೆಲ್ಲ ತುಂಬಾ ಹೇಳ್ತಾ ಇರ್ತೀವಿ ಮಕ್ಕಳಿಗೆ, ಆದ್ರೂ ಕೇಳುವುದಿಲ್ಲ, ಇದನ್ನ ಇಷ್ಟೆಲ್ಲ ಸುಲಭವಾಗಿ ಹೇಳ್ಬೋದು ಅಂತ ತಾವು ಹೇಳ್ತೀರಿ, ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕು ಅಂತ ಭಾಷಣ ಮಾಡುವಾಗ ಹೇಳ್ಬೋದು, ಆದ್ರೆ ಅಷ್ಟೆಲ್ಲ ಸುಲಭ ಅಲ್ಲ ಇದು ಅಂತ ಕೆಲವರು ಹೇಳ್ಬೋದು. ಆದ್ರೆ ಅದು ನಾನು ಒಪ್ಕೊಳ್ತೀನಿ, ಅಷ್ಟೆಲ್ಲ ಸುಲಭ ಅಲ್ಲ ಅಂತ ನಾನು ಒಪ್ಕೊಳ್ತೀನಿ, ಸುಲಭ ಅಲ್ಲ. ಆದ್ರೆ ಸುಲಭ ಅಲ್ಲದೆ ಇರುವಂತಹ ಎಷ್ಟೆಲ್ಲ ಕೆಲಸಗಳಿಗೆ ನಾವು ಪ್ರಯತ್ನ ಮಾಡಿ ಎಷ್ಟೆಲ್ಲ ಕೆಲಸಗಳನ್ನು ಮಾಡ್ತಾನೆ ಇದೀವಿ ತಾನೇ ಪ್ರಪಂಚದಲ್ಲಿ. ಈ ಬರೀ ಇದೊಂದು ಮಾತ್ರ ಅಲ್ಲ, ಇನ್ನು ಎಷ್ಟೋ ಕೆಲಸಗಳನ್ನು ಮಾಡ್ತಾನೆ ಇದೀವಿ. ಸುಲಭ ಅಲ್ಲದೆ ಇರುವಂತಹ ಕೆಲಸಗಳಿಗೆ ತುಂಬಾ ಪ್ರಯತ್ನವನ್ನು ಮಾಡಿ ಅಂತೂ ಕೊನೆಗೆ ಸಾಧನೆ ಮಾಡ್ತಾನೆ ಇದ್ದೀವಿ.
ಇದೊಂದು ವಿಷಯಕ್ಕೆ ಬಂದಾಗ ಇದಷ್ಟು ಸುಲಭ ಅಲ್ಲ, ಮಾಡೋಕ್ಕಾಗೋದಿಲ್ಲ ಅಂತ ನಾವು ಹೇಳ್ತಾ ಇದೀವಿ. ಅದಾಗಬಾರದು, ಅದು ಹೇಳಬಾರ್ದು. ಕಷ್ಟ ಇದೆ, ಸ್ವಲ್ಪ ಕಷ್ಟ ಉಂಟು, ಹಾಗೆಲ್ಲ ಮಾಡುವುದಂದ್ರೆ ಸ್ವಲ್ಪ ಕಷ್ಟ ಅಂತ ಇರ್ಬೋದು, ಅದು ಹೌದು, ಒಪ್ಕೊಳ್ಬೇಕು. ಆದ್ರೆ ಆ ಒಂದು ಚಾತುರ್ಯವನ್ನು ಮಾತ್ರ ಬೆಳೆಸ್ಕೊಳ್ಳೇಬೇಕಾದ್ದು. ಅದರಿಂದ ಮಾತ್ರವೇ ನಿಜವಾಗಲೂ ನಮ್ಮ ಜೀವನವೂ ಸಾರ್ಥಕ ಆಗುತ್ತೆ, ಅವರ ಜೀವನವೂ ಸಾರ್ಥಕ ಆಗುತ್ತೆ. ಆದ್ರಿಂದ ಇದನ್ನು ಸಹ ಪ್ರತಿಯೊಬ್ಬರು ಚೆನ್ನಾಗಿ ತಿಳ್ಕೊಳ್ಬೇಕು ಅನ್ನುವಂತಹ, ಸಹ ಒಳ್ಳೇದಾಗುವಂತೆ ಮಾಡಬೇಕು ಅನ್ನುವಂತಹ ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಹಾಗಂತೇಳಿ ಇನ್ನೂ ಒಂದು ವಿಷಯ ಇದೆ. ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಬರಬೇಕು ಅನ್ನೋದಕ್ಕೋಸ್ಕರ ಹಾಗಂತೇಳಿ ತುಂಬಾ ಅವರಿಗೆ ಒತ್ತಡನೂ ಹಾಕಬಾರದು ಅವರ ಮೇಲೆ. ಹಾಗೆಲ್ಲ ಮಾಡಿಬಿಟ್ರೆ ಪುನಃ ಅದು ಇನ್ನೊಂಥರ ಆಗುತ್ತೆ. ಅದಕ್ಕೊಂದು ಕ್ರಮ ಇದೆ. ಅದನ್ನ ಹೇಳ್ದಂಗೆ ಹಿಂದಿನವರಿಗೆ ಒಂದು ಚಾತುರ್ಯ ಇತ್ತು, ಆ ಒಂದು ಚಾತುರ್ಯ ಇದೆ. ಈಗ ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ, ಈ ತರ ಕೇಳಿದಾಗ ತುಂಬಾ ಒಂದೇ ಸಲ ಉತ್ಸಾಹ ಬಂದ್ಬಿಟ್ಟು ನಾಳೆ ಬೆಳಗ್ಗೆ ಆಗೋದ್ರೊಳಗೆ ನಮ್ಮ ಮಕ್ಕಳು ಧರ್ಮ ಯುಧಿಷ್ಠಿರನ ಹಾಗಾಗ್ಬಿಡ್ಬೇಕು, ಯುಧಿಷ್ಠಿರ ವಿದುರ ಇವರ ಹಿಂಗೆಲ್ಲ ಆಗ್ಬಿಡ್ಬೇಕು ನಮ್ಮ ಮಕ್ಕಳು ಅಂತ ಹಾಗೆ ಯೋಚನೆ ಮಾಡ್ತಾರೆ. ಹಾಗೂ ಮಾಡಕ್ಕಾಗೋದಿಲ್ಲ. ಅದಕ್ಕೊಂದು ಕ್ರಮ ಇದೆ, ಒಂದು ಕ್ರಮದಂತೆ ಹೋಗ್ಬೇಕು. ವಿಪರೀತವಾಗಿ ಅವ್ರ ಮೇಲೆ ಒತ್ತಡ ಹಾಕಿದ್ರು ಕೊನೆಗೆ ಏನಾಗುತ್ತೆ ಅಂತ ನಿಮ್ಮ ಹೆಸರು ಹೇಳಿದ್ರೆ ಓಡೋಗ್ಬಿಡ್ತಾರೆ ಮಕ್ಕಳು, ಹತ್ರಕ್ಕೆ ಬರುವುದೇ ಇಲ್ಲ. ಅಥವಾ ಒಂಥರ ದ್ವೇಷ ಬಂದ್ಬಿಡುತ್ತೆ ತಂದೆ, ಹಾಗೂ ಆಗಬಾರದು. ಇದೆಲ್ಲ ಹೇಗೆ ಮಾಡುವುದು? ಪುನಃ ಅದೇ ಮಾತು, ಆ ಚಾತುರ್ಯ ಅನ್ನೋದು ನಾವೇ ಬೆಳೆಸ್ಕೊಳ್ಬೇಕಷ್ಟೇ. ಆ ಒಂದು ಚಾತುರ್ಯ ನಮಗೆ ಬರಬೇಕು. ಅದರಿಂದ ಇದನ್ನು ನಾವು ಅಂದ್ರೆ ಅದಕ್ಕೊಂದು ಕ್ರಮ ಇರುತ್ತೆ, ಅದಕ್ಕೊಂದು ಕಾಲ ಇರುತ್ತೆ, ಅದಕ್ಕೊಂದು ಕ್ರಮ ಇರುತ್ತೆ, ಇದೆಲ್ಲ ಇರುತ್ತೆ. ಹೇಗೆ ಒಂದು ಪುಸ್ತಕ ಓದಬೇಕು ಅಂತಂದ್ರೆ ಹೆಂಗ್ ಓದ್ತೀವಿ? ಒಂದು 100 ಪುಟ ಇರುವಂತಹ ಒಂದು ಪುಸ್ತಕವನ್ನು ಓದಬೇಕು ಅಂತಂದ್ರೆ ಹೆಂಗ್ ಓದ್ತೀವಿ ನಾವು? ಮೊದಲನೇ ಪುಟದಲ್ಲಿ ಮೊದಲನೇ ಅಕ್ಷರದಿಂದ ಶುರು ಮಾಡಿ ಉದ್ದಕ್ಕೆ ಒಂದೊಂದು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಓದ್ಕೊಂಡು ಹೋಗ್ಬೇಕು. ಒಂದೇ ಸಲ 40ನೇ ಪುಟ ತೆಗೆಯುವುದು, ಅಲ್ಲಿದ್ದನ್ನು ಅರ್ಧ ಓದುವುದು, ಆಮೇಲೆ ಅದರ ಮುಂದಿನ ಪುಟ ಒಂದು ನಾಲ್ಕು, ಇನ್ನೊಂದು ನಾಲ್ಕು ಪುಟ ತೆಗೆಯುವುದು, ಅಲ್ಲಿಂದ ಒಂದು ಮುಕ್ಕಾಲು ಓದುವುದು, ಹೀಗೆಲ್ಲ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ತುಂಬಾ ಗೊಂದಲ ಆಗುತ್ತೆ. ಹೀಗಾಗಿ ಮಾಡಬಾರ್ದು. ಅದಕ್ಕೊಂದು ಕ್ರಮ ಇದೆ. ಆ ಕ್ರಮದಲ್ಲಿ ಓದಿದಾಗ ಮಾತ್ರವೇ ಅಲ್ಲಿ ಪರಿಪೂರ್ಣವಾಗಿ ಈ ಪುಸ್ತಕದಲ್ಲಿ ಏನಿದೆ ಅನ್ನೋ ವಿಷಯ ನಮಗೆ ನಮ್ಮಿಂದ ಗ್ರಹಣ ಆಗುತ್ತೆ, ಧಾರಣ ಆಗುತ್ತೆ. ಅದೇ ರೀತಿ ಇದಕ್ಕೊಂದು ಕ್ರಮ ಇದೆ. ಆ ಒಂದು ಕ್ರಮದಂತೆ ಚಿಕ್ಕ ವಯಸ್ಸಿಂದ ವಿಶೇಷವಾಗಿ ಅವರನ್ನು ಬೆಳೆಸಿದಾಗ ಅವರು ಸಂಸ್ಕಾರವಂತರಾಗ್ತಾರೆ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ಮತ್ತೆ ನಿಮ್ಮನ್ನು ವೃದ್ಧಾಶ್ರಮಕ್ಕೆಲ್ಲೂ ಸಹ ಕಳಿಸೋದಿಲ್ಲ ಅವರು. ಅವರೇ ಚೆನ್ನಾಗಿ ಮನೆಯಲ್ಲಿ ಇಟ್ಕೊಂಡು ನೋಡ್ಕೊಳ್ತಾರೆ, ಎಲ್ಲೂ ವೃದ್ಧಾಶ್ರಮಕ್ಕೆಲ್ಲೂ ಕಳಿಸದೆ ಅವರೇ ಚೆನ್ನಾಗಿ ನೋಡ್ಕೊಳ್ತಾರೆ. ಆಮೇಲೆ ಎಲ್ಲ ಕ್ರಿಯೆಗಳನ್ನು ಮಾಡ್ತಾರೆ. ತದನಂತರ ಕಾಲದಲ್ಲಿ ಎಲ್ಲ ಕ್ರಿಯೆಗಳನ್ನು ಸಹ ಅವರು, ಯಾಕೆ ಅವರೇ ಮಾಡಬೇಕಾದ ಅವರೆಲ್ಲ ಕ್ರಿಯೆಗಳನ್ನು ಸಹ ಚೆನ್ನಾಗಿ ಮಾಡ್ತಾರೆ. ಇಲ್ಲ ಅಂತಂದ್ರೆ ಅದು ಯಾವುದನ್ನು ಮಾಡೋದಿಲ್ಲ, ವೃದ್ಧಾಶ್ರಮಕ್ಕೆಲ್ಲಿಗೂ ಕಳಿಸಬೇಕಾಗಿ ಬರುತ್ತೆ. ಆದ್ರಿಂದ ಹೀಗಾಗಬಾರದು, ಅವರಿಗೂ ಸಹ ಒಳ್ಳೆಯ ಸಂಸ್ಕಾರವನ್ನು ಹೇಳಿಕೊಡ್ಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಂತಹ ಒಂದು ಭವ್ಯವಾದಂತಹ ಪರಂಪರೆಯನ್ನ ಉದ್ಧಾರ ಮಾಡಿ ಇದನ್ನು ಎಲ್ಲರಿಗೂ ಸಹ ತಿಳಿಸಿ ಎಲ್ಲರಿಗೂ ಸನ್ಮಾರ್ಗವನ್ನು ಉಪದೇಶ ಮಾಡುವುದಕ್ಕಾಗಿಯೇ 1200 ವರ್ಷಗಳ ಹಿಂದೆ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿದ್ದಾರೆ ನಮ್ಮ ಈ ಭಾರತ ದೇಶದಲ್ಲಿ. ಅವರು ಅವತಾರ ಮಾಡಿ ಈ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರ್ತಕ್ಕಂತಹ ಆತ್ಮೋದ್ಧಾರದ ಮಾರ್ಗವನ್ನು ಉಪದೇಶ ಮಾಡಿದ್ದಾರೆ. ಇವತ್ತಿನ